ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಗುರುತಿಸ್ಬಿಟ್ಟು ನಮಗೆ ಒಂದು ಸ್ಥಾನಮಾನ ಗೌರವವನ್ನು ಕೊಟ್ಟಿದ್ದಾರೆ. ಅವರು ಏನು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಸಕ್ರಿಯವಾಗಿ ಅದನ್ನು ನಾವು ಪರಿಪಾಲನೆ ಮಾಡೋದಕ್ಕೆ ನಾನು ನನ್ನ ಶತಗತಾಯ, ನನ್ನ ಒಂದು ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಮಗೆಲ್ಲ ಗೊತ್ತಿದ್ದಾಗೆ ನಾವು ಎಲ್ಲಿರ್ತೀವೋ ಅಲ್ಲಿ ನಿಯತ್ತಾಗಿ ನಾವು ಕೆಲಸ ಮಾಡಬೇಕಾದ್ರೆ ನಮ್ಮ ಧರ್ಮ, ಅದರಂತೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟ.
ಸರ್, ಗ್ರೇಟರ್ ಬೆಂಗಳೂರು ಇನ್ನು 4 ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಡಿ.ಕೆ. ಶಿವಕುಮಾರ್ ಅವರು. ಏನು ಹೇಳ್ತಾರೆ ಸರ್?
ನಮಗೆ ತಿಳಿದಂಗೆ ಬಹುಶಃ ಚುನಾವಣೆ ಆಗೋದು ಭಾಳ ಕಷ್ಟ ಇದೆ. ಯಾಕೆ ಅಂದರೆ ಅಷ್ಟೆಲ್ಲ ಬೈಫರ್ಕೇಷನ್ ಮಾಡಿ, ಡಿಲಿಮಿಟೇಷನ್ ಮಾಡಿ, ವೋಟರ್ಸ್ನೆಲ್ಲ ಒಂದುಗೂಡಿಸಿ ಅದನ್ನೆಲ್ಲ ಮಾಡೋದು ಅಷ್ಟು ಸುಲಭ ಅಲ್ಲ. ಸುಮಾರು 1-1.5 ವರ್ಷ ಕಾಲ ಅವಧಿ ಬೇಕಾಗುತ್ತೆ. ಆದರೆ ಉಚ್ಚ ನ್ಯಾಯಾಲಯ ಏನು ತೀರ್ಮಾನ ಕೊಡುತ್ತೋ ಅದ್ರ ಮೇಲೆ ನಾವು ಪರಿಪಾಲನೆ ಮಾಡಬೇಕಾಗಿರೋದು ನಮ್ಮ ಧರ್ಮ.
ಸರ್, ಕಾಂಗ್ರೆಸ್ನ 5 ಗ್ಯಾರಂಟಿಗಳು ಮನೆ ಮನೆಗೆ ತಲುಪ್ತಾ ಇದೆ, ಯಶಸ್ವಿ ಆಗ್ತಾ ಇದೆ. ಏನು ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಇವತ್ತು ರೂರಲಲ್ಲೆಲ್ಲ ಕಾಂಗ್ರೆಸ್ ಪಕ್ಷ ಭಾಳ ಪ್ರಬಲವಾಗಿದೆ. ಯಾಕೆ ಅಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ಹಳ್ಳಿನಲ್ಲಿ ಪ್ರತಿಯೊಂದು ರೂಪಾಯಿಗೂ ಬೆಲೆ ಇದೆ. ನಗರದಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತು, ಸುಮಾರು ಜನಕ್ಕೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಅವರು ಇರೋದ್ರಿಂದ ಅದರದ್ದು ಅಷ್ಟೊಂದು ಪರಿಣಾಮ ಬೆಂಗಳೂರು ನಗರದಲ್ಲಿ ಆಗ್ತಿಲ್ಲ. ಆದರೂ ನಾವು ನಮ್ಮ ಒಂದು ಪಕ್ಷ ಮತ್ತು ನಮ್ಮ ಸಿದ್ಧಾಂತಗಳನ್ನ ತಗೊಂಡು ಜನರಿಗೆ ನಾವು ತಲುಪಿಸಿ ಜನರನ್ನ ನಾವು ಸ್ಪಂದಿಸ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay sir.